ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಸಂಸದರು ರಾಜ್ಯದ ಎಲ್ಲ ನಮ್ಮ ಸಂಸದರು ಶಾಸಕರು ವಿಧಾನ ಪರಿಷತ್ ಸದಸ್ಯರು ಮತ್ತು ಇಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಂಥ ಎಲ್ಲ ಪಕ್ಷದ ಎಲ್ಲ ಪ್ರಮುಖರ ಒಂದು ರಾಜಕೀಯ ಚಿಂತನಾ ಶಿಬಿರ ಈ ಎರಡು ದಿನಗಳ ಶಿಬಿರ ಭಾಳ ಯಶಸ್ವಿಯಾಗಿ ನೆರವೇರಿದೆ ಶಿಬಿರವನ್ನ ಈ ಚಿಂತನಾ ಶಿಬಿರವನ್ನ ನಿನ್ನೆ ದಿನ ಗೌರವಾನ್ವಿತ ಕೇಂದ್ರದ ಸಚಿವರಾಗಿರುವಂತಹ ಧರ್ಮೇಂದ್ರ ಪ್ರಧಾನ್ಜಿ ಅವರು ಉದ್ಘಾಟನೆಯನ್ನ ನೆರವೇರಿಸಿದರು ಅವರೊಂದು ಮಾರ್ಗದರ್ಶನವನ್ನು ಕೂಡ ನಮ್ಮೆಲ್ಲ ಜನಪ್ರತಿನಿಧಿಗಳೇ ಎಲ್ಲ ಪಕ್ಷದ ಹಿರಿಯ ಮುಖಂಡರಿಗೆ ನೀಡಿದ್ದಾರೆ ಕೇಂದ್ರದ ಸಚಿವರಾಗಿರುವಂತಹ ನಮ್ಮೆಲ್ಲರ ಮಾರ್ಗದರ್ಶಕರು ಪ್ರಹ್ಲಾದ್ ಜೋಶಿಯವರು ಕೂಡ ನಿನ್ನೆ ಈ ಚಿಂತನಾ ಶಿಬಿರದಲ್ಲಿ ಭಾಗವಹಿಸಿದ್ರು ಇಂದು ಭಾಳ ವಿಶೇಷವಾಗಿ ನಮ್ಮ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಬಿ ಎಲ್ ಸಂತೋಷ್ ಜಿಯವರು ಅವರ ಒಂದು ಮಾರ್ಗದರ್ಶನವು ಕೂಡ ಇವತ್ತು ಸಿಕ್ಕಿರುವಂಥದ್ದು ಒಟ್ಟಾರೆಯಾಗಿ ನಮ್ಮ ಈ ಎರಡು ದಿನಗಳ ಚಿಂತನಾ ಶಿಬಿರ ರಾಜಕೀಯ ಚಿಂತನಾ ಶಿಬಿರ ಭಾಳ ಯಶಸ್ವಿಯಾಗಿ ಇವತ್ತು ಇವತ್ತಿಗೆ ಮುಗಿದಿದೆ ನಿನ್ನೆ ಮತ್ತು ಇವತ್ತು ಭಾಳ ಸುದೀರ್ಘವಾಗಿ ಮುಂದಿನ ಸ್ಥಳೀಯ ಚುನಾವಣೆಗಳು ಜಿಲ್ಲಾ ಪಂಚಾಯಿತಿ ತಾಲೂಕ್ ಪಂಚಾಯಿತಿ ಗ್ರಾಮ ಪಂಚಾಯಿತಿ ನಮ್ಮ ಕಾರ್ಯಕರ್ತರ ಚುನಾವಣೆ ಆ ಕಾರ್ಯಕರ್ತರ ಚುನಾವಣೆಗೆ ನಾವು ಯಾವ ರೀತಿ ಸಂಘಟನೆ ಸಜ್ಜಾಗಬೇಕು ಮುಂದಿನ ವಿಧಾನಸಭಾ ಚುನಾವಣೆಗಳನ್ನು ಕಣ್ಮುಂದೆ ಇಟ್ಕೊಂಡು ಈಗಲಿಂದಲೇ ಸಂಘಟನೆಯನ್ನು ಬಲಪಡಿಸ್ ನಿಟ್ಟಿನಲ್ಲಿ ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರುಗಳು ಅನೇಕ ಸಲಹೆಗಳನ್ನು ಕೂಡ ಈ ಎರಡು ದಿನದ ರಾಜಕೀಯ ಚಿಂತನಾ ಸಭೆಯಲ್ಲಿ ತಮ್ಮ ಅಭಿಪ್ರಾಯಗಳನ್ನು ಕೂಡ ನೀಡಿದ್ದಾರೆ ಸಲಹೆಗಳನ್ನು ಕೂಡ ನೀಡಿದ್ದಾರೆ ಸಂಘಟನಾತ್ಮಕವಾಗಿ ಚರ್ಚೆ ಆಗಿರ್ತಕ್ಕಂಥ ವಿಚಾರ ಅಂತ ಹೇಳಿದ್ರೆ ನಮ್ಮೆಲ್ಲ ಕಾರ್ಯಕರ್ತರ ಪರಿಶ್ರಮದಿಂದ ಭಾರತೀಯ ಜನತಾ ಪಾರ್ಟಿಯ ನಮ್ಮೆಲ್ಲ ಕಾರ್ಯಕರ್ತರ ಪರಿಶ್ರಮದಿಂದ ಏನು ಹಿಂದೆ ಸದಸ್ಯತ್ವ ಅಭಿಯಾನ ಮೆಂಬರ್ಶಿಪ್ ಡ್ರೈವ್ ಇಡೀ ದೇಶಾದ್ಯಂತ ಆದಾಗ ಕರ್ನಾಟಕದಲ್ಲೂ ಕೂಡ ಆಗಿದೆ ನಮ್ಮ ಕಾರ್ಯಕರ್ತರ ಪರಿಶ್ರಮದಿಂದ ಸದಸ್ಯತ್ವ ಅಭಿಯಾನ ಕರ್ನಾಟಕ ರಾಜ್ಯದಲ್ಲಿ ಎಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ಸದಸ್ಯರನ್ನು ನೋಂದಾವಣೆ ಮಾಡಿ ದೇಶದಲ್ಲಿ ನಾಲ್ಕನೇ ಸ್ಥಾನವನ್ನು ಕರ್ನಾಟಕ ಬಿ ಜೆ ಪಿ ಪಡೆದುಕೊಂಡಿರುವಂಥದ್ದು ಮನ್ ಕಿ ಬಾತ್ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಏನೊಂದು ಕಾರ್ಯಕ್ರಮ ಮನ್ ಕಿ ಬಾತ್ ಇಡೀ ದೇಶದಲ್ಲಿ ಕರ್ನಾಟಕ ಹದಿನೆಂಟು ಹತ್ತೊಂಬತ್ತನೇ ಸ್ಥಾನದಲ್ಲಿತ್ತು ಆದರೆ ಕಳೆದ ಎರಡು ಮೂರು ತಿಂಗಳ ಸತತ ಪ್ರಯತ್ನದಿಂದಾಗಿ ಎಲ್ಲ ಕಾರ್ಯಕರ್ತರ ಶ್ರಮದಿಂದಾಗಿ ಮತ್ತು ಕರ್ನಾಟಕ ರಾಜ್ಯ ದೇಶದಲ್ಲಿ ಉತ್ತರ ಪ್ರದೇಶ ನಂತರದಲ್ಲಿ ಎರಡನೇ ಸ್ಥಾನವನ್ನು ಗಳಿಸಿರುವಂಥದ್ದು ಮತ್ತು ಈ ರಾಜ್ಯ ಸರ್ಕಾರ ವಿರುದ್ಧ ಯಾವ ರೀತಿ ನಾವು ನಿರಂತರ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದೇವೆ ಎಲ್ಲ ವಿಚಾರಗಳನ್ನು ಕೂಡ ಸಮಗ್ರವಾಗಿ ಚರ್ಚೆ ಮಾಡಿದ್ದೇವೆ ಮುಂದಿನ ದಿನಗಳಲ್ಲಿ ರೈತ ರೈತರ ವಿಚಾರವನ್ನು ತೆಗೆದುಕೊಂಡು ರೈತರು ಅಥವಾ ರಾಜ್ಯದಲ್ಲಿ ರಾಜ್ಯದಲ್ಲಿ ಅಥವಾ ರೈತರು ಬಹಳ ಸಂಕಷ್ಟದಲ್ಲಿದ್ದಾರೆ ಅತಿವೃಷ್ಟಿಯಿಂದಾಗಿ ಬೆಳೆಗಳು ಸಂಪೂರ್ಣವಾಗಿ ನಾಶ ಆಗಿದೆ ರಾಜ್ಯದ ಬಹುತೇಕ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ರೈತರು ತ ಸಂಕಷ್ಟದಲ್ಲಿದ್ದಾರೆ ರಾಜ್ಯ ಸರ್ಕಾರ ರೈತರ ಸಂಕಷ್ಟಕ್ಕೆ ಯಾವುದೇ ಪರಿಹಾರವನ್ನು ಕೊಡದೇ ಇರುವಂಥದ್ದು ಪರಿಹಾರ ನೀಡತಕ್ಕಂಥ ಯಾವುದೊಂದು ಅಗತ್ಯವಾಗಿರ್ತಕ್ಕಂಥ ಕ್ರಮವನ್ನು ಕೈಗೊಳ್ಳದೇ ಇರತಕ್ಕಂಥದ್ದು ಈ ಎಲ್ಲ ವಿಚಾರಗಳನ್ನು ಹಿಡ್ಕೊಂಡು ರೈತರ ಸಮಸ್ಯೆಗೆ ಸ್ಪಂದನೆ ಮಾಡುವಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ನಾವು ಮಾಡಬೇಕು ನಮ್ಮೆಲ್ಲ ಮುಖಂಡರು ಜಿಲ್ಲಾ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಎಲ್ಲರೂ ಕೂಡ ಪ್ರವಾಸನ ಮಾಡಬೇಕು ಅಂತೇಳಿ ಈಗಾಗಲೇ ನಡೀತಾ ಇದೆ ಪ್ರವಾಸಗಳು ಅದು ಇನ್ನೂ ಹೆಚ್ಚು ಒತ್ತನ್ನು ನೀಡಬೇಕು ಅನ್ನುವ ಚರ್ಚೆಯು ಕೂಡ ಆಗಿದೆ ಮತ್ತೊಂದು ಭಾಳ ಪ್ರಮುಖವಾಗಿರ್ತಕ್ಕಂಥ ಅಂಶ ಹೇಳಿದ್ರೆ ಬೆಂಗಳೂರು ಮಹಾನಗರ ಒಳಗೊಂಡಂತೆ ರಾಜ್ಯದ ಬಹುತೇಕ ಎಲ್ಲ ತಾಲೂಕುಗಳಲ್ಲಿ ರಸ್ತೆಗಳು ಸಂಪೂರ್ಣವಾಗಿ ಹದಗೆಟ್ಟಿರುವಂಥದ್ದು ಪದೇ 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 ರಾಜ್ಯ ಸರ್ಕಾರ ಚರ್ಚೆ ಮಾಡ್ತಾ ಇದೆ ಬೆಂಗಳೂರು ಮಹಾನಗರದಲ್ಲಂತೂ ಎಷ್ಟು ಗುಂಡಿಗಳಿದೆ ಅಂತ ಎಣಿಸ್ತಾನೆ ಇದ್ದಾರೆ ಕಳೆದ ಎರಡೂವರೆ ವರ್ಷದಿಂದ ಆದ್ರೆ ಇವತ್ತಿಗೂ ಕೂಡ ಬೆಂಗಳೂರು ಮಹಾನಗರದಲ್ಲಿ ಆ ಗುಂಡಿಗಳಿಗೆ ಮುಕ್ತಿ ನೀಡುವಂತ ಕೆಲಸ ರಾಜ್ಯ ಸರ್ಕಾರದಿಂದ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ರಾಜ್ಯದಲ್ಲೂ ಕೂಡ ಜನರು ಇವತ್ತು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ರಾಜ್ಯದ ಪರಿಸ್ಥಿತಿಯು ಕೂಡ ವಿಭಿನ್ನವಾಗಿಲ್ಲ ರಸ್ತೆಗಳು ಸಂಪೂರ್ಣವಾಗಿ ಹಾಳಾಗಿರುವಂಥದ್ದು ಹಾಗಾಗಿ ಈ ರೀತಿ ಒಂದು ಅಭಿವೃದ್ಧಿ ಶೂನ್ಯ ಸರ್ಕಾರದ ವಿರುದ್ಧ ಮುಂದಿನ ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಈ ರಾಜ್ಯ ಸರ್ಕಾರದ ವಿರುದ್ಧ ಒಂದು ಗಂಟೆ ಕಾಲ ರಸ್ತೆ ತಡೆಯನ್ನು ಮಾಡಬೇಕು ಭ್ರಷ್ಟಾಚಾರದಲ್ಲಿ ಭ್ರಷ್ಟಾಚಾರದಲ್ಲಿ ನಿರತ ಅಭಿವೃದ್ಧಿ ಮರೆತ ರಸ್ತೆ ಗುಂಡಿ ಮುಚ್ಚದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ರಸ್ತೆ ತಡೆಯನ್ನು ನಾವು ಈಗಾಗಲೇ ತೀರ್ಮಾನ ಮಾಡಿದ್ದೇವೆ ರಾಜ್ಯದ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲೂ ಸಹ ಈ ಹೋರಾಟವನ್ನು ನಾವು ಗಂಭೀರವಾಗಿ ತೆಗೆದುಕೊಳ್ಬೇಕು ಅಂತೇಳಿ ಈಗಾಗಲೇ ನಾವು ತೀರ್ಮಾನವನ್ನು ಮಾಡಿದ್ದೇವೆ ಮುಂದಿನ ದಿನಗಳಲ್ಲೂ ಕೂಡ ಈ ಸರ್ಕಾರದ ವಿರುದ್ಧ ಏನು ರಾಜ್ಯ ಕಾಂಗ್ರೆಸ್ ಸರ್ಕಾರ ಜನ ವಿರೋಧಿ ಬಡವರ ವಿರೋಧಿ ರೈತ ವಿರೋಧಿ ಮತ್ತು ಅಭಿವೃದ್ಧಿ ಶೂನ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಾವು ನಿರಂತರವಾಗಿ ಹೋರಾಟಗಳನ್ನು ಮಾಡಬೇಕು ಅನ್ನೋ ಒಂದು ತೀರ್ಮಾನವನ್ನು ನಾವು ತೆಗೆದುಕೊಂಡಿದ್ದೇವೆ ನಿನ್ನೆ ಮತ್ತು ಇವತ್ತು ನಡೆದ ಎರಡು ದಿನ ರಾಜಕೀಯ ಚಿಂತನ ಶಿಬಿರ ಎರಡು ಮಹತ್ತರವಾಗಿರ್ತಕ್ಕಂಥ ನಿರ್ಣಯಗಳನ್ನು ನಾವು ಅಂಗೀಕಾರ ಮಾಡಿದ್ದೇವೆ ಮೊದಲ ನಿರ್ಣಯ ಅಂತ ಹೇಳಿದ್ರೆ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಎನ್ ಡಿ ಎ ಸರ್ಕಾರ ಒಂದು ಮಹತ್ತರ ಒಂದು ಐತಿಹಾಸಿಕ ನಿರ್ಧಾರವನ್ನು ಘೋಷಣೆ ಮಾಡಿದರು ಜಿ ಎಸ್ ಟಿ ರಿಫಾರ್ಮ್ಸ್ ಭಾಳ ಐತಿಹಾಸಿಕ ನಿರ್ಧಾರ ಇದರಿಂದ ರಾಜ್ಯದ ಜನ ಮತ್ತು ಇಡೀ ದೇಶದ ಜನ ಬಹಳ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ ಜಾಗತಿಕ ಮಟ್ಟದಲ್ಲಿ ಅನೇಕ ಸವಾಲುಗಳು ಇವತ್ತು ಭಾರತವನ್ನು ಎದುರಿಸ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಈ ರೀತಿಯ ಒಂದು ಬಹಳ ದೊಡ್ಡ ಒಂದು ಜಿ ಎಸ್ ಟಿ ಸುಧಾರಣೆ ಘೋಷಣೆ ಮಾಡಿರುವಂಥದ್ದು ದೇಶದ ಜನ ಇವತ್ತು ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ ಈ ನಿಟ್ಟಿನಲ್ಲಿ ನಮ್ಮ ಈ ರಾಜಕೀಯ ಚಿಂತನಾ ಶಿಬಿರದಲ್ಲಿ ಈ ಒಂದು ಐತಿಹಾಸಿಕ ನಿರ್ಣಯವನ್ನು ತೆಗೆದುಕೊಂಡಿರ್ತಕ್ಕಂಥ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರಿಗೆ ಹಾಗೂ ಹಣಕಾಸಿನ ಸಚಿವೆ ನಮ್ಮ ರಾಜ್ಯದವರೇ ಆಗಿರುವಂತಹ ನಿರ್ಮಲಾ ಸೀತಾರಾಮನ್ ಅವರಿಗೆ ಒಕ್ಕೊರಳಿನಿಂದ ಅವರಿಗೆ ಅಭಿನಂದನೆಗಳನ್ನು ಅಭಿನಂದನೆಗಳನ್ನು ಸಲ್ಲಿಸುವಂಥ ಒಂದು ನಿರ್ಣಯವನ್ನು ನಾವು ಮಾಡಿದ್ದೇವೆ ಮತ್ತೊಂದು ಎರಡನೆಯ ಮಹತ್ತರವಾಗಿರ್ತಕ್ಕಂಥ ಅತಿ ಮುಖ್ಯವಾಗಿರ್ತಕ್ಕಂಥ ನಿರ್ಣಯ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ತೆಗೆದುಕೊಂಡಿರುವಂತಹ ಜಾತಿ ಜನಗಣತಿ ಕಳೆದ ಹಲವಾರು ವರ್ಷದಿಂದ ಅಥವಾ ಕಳೆದ ಎರಡೂವರೆ ವರ್ಷದಿಂದ ಸಿದ್ದರಾಮಯ್ಯ ಸರ್ಕಾರ ಬಂದಾಗಿನಿಂದ ಕಾಂತರಾಜ್ ವರದಿ ಬಗ್ಗೆ ಸಾಕಷ್ಟು ಚರ್ಚೆಗಳು ಆಗಿದ್ದಾವೆ ಅನೇಕ ಬಾರಿ ಕ್ಯಾಬಿನೆಟ್ಗಳಲ್ಲೂ ಚರ್ಚೆಯಾಗಿ ನಿರ್ಣಯ ಬಿಡುತ್ತೆ ಅನ್ನೋ ಹೇಳಿಕೆಗಳನ್ನು ಸ್ವತಃ ಮುಖ್ಯಮಂತ್ರಿಗಳು ಮಂತ್ರಿಮಂಡಲ ಸದಸ್ಯರುಗಳು ನೀಡ್ತಾ ಇದ್ದರು ಭಾರತೀಯ ಜನತಾ ಪಾರ್ಟಿ ನಾವು ಕೂಡ ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ವಿ ವಿರೋಧ ಅಂತೇಳಿದ್ರೆ ಅದು ಅನ್ಸೈಂಟಿಫಿಕ್ ಆಗಿದೆ ಸಮಯ ಲ್ಯಾಬ್ಸ್ ಆಗಿರುವಂಥದ್ದು ಎಲ್ಲ ವಿಚಾರಗಳ ಹಿಡ್ಕೊಂಡು ಪ್ರಸ್ತಾಪ ಮಾಡಿದ್ವಿ ನಮ್ಮ ಕರೆಗೆ ಓಡಲಿಲ್ಲ ಬದಲಾಗಿ ರಾಹುಲ್ ಗಾಂಧಿ ಅವರು ಹೇಳಿದರು ಅಂತೇಳಿ ಕೊನೆಗೆ ಕಾಂತರಾಜ್ ವರದಿಯನ್ನು ಕೂಡ ಕಸದ ಬುಟ್ಟಿಗೆ ಹಾಕುವಂಥ ಕೆಲಸ ಸಿದ್ದರಾಮಯ್ಯ ಸರ್ಕಾರ ಮಾಡಿರುವಂಥದ್ದು ಹಿಂದೆನೂ ಕೂಡ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಗಳಿದ್ದಾಗ ವೀರಶೈವ ಲಿಂಗಾಯತ ಪ್ರತ್ಯೇಕ ಧರ್ಮ ಅಂತೇಳಿ ಗೊಂದಲವನ್ನು ಸೃಷ್ಟಿ ಮಾಡಿ ಸಮಾಜದ ಮಧ್ಯೆ ಬೆಂಕಿ ಹಚ್ಚುವಂಥ ಕೆಲಸವನ್ನು ಕೂಡ ಮಾಡಿದರು ಅದಕ್ಕೆ ತಮಗೆಲ್ಲ ನೆನಪಿದೆ ಡಿ ಕೆ ಶಿವಕುಮಾರ್ ಅವರು ಬಹಿರಂಗವಾಗಿ ಚುನಾವಣೆ ಸಂದರ್ಭದಲ್ಲಿ ಕ್ಷಮೆಯನ್ನು ಕೂಡ ಕೇಳಿದ್ರು ಬಳ್ಳಾರಿನಲ್ಲಿ ಆದರೆ ಈ ಬಾರಿ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಅದಕ್ಕೆ ಹೊಸ ರೂಪವನ್ನು ಕೊಟ್ಟು ಜಾತಿ ಜನಗಣತಿ ಮಾಡುವ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇಲ್ಲದೆ ಹೋದರೂ ಸಹ ಇವತ್ತು ನಲವತ್ತೇಳು ಹೊಸ ಜಾತಿಗಳನ್ನು ಸೃಷ್ಟಿ ಮಾಡಿ ಕ್ರಿಶ್ಚಿಯನ್ ಲಿಂಗಾಯತ ಕ್ರಿಶ್ಚಿಯನ್ ಒಕ್ಕಲಿಗ ಕ್ರಿಶ್ಚಿಯನ್ ನೇಕಾರ ಕ್ರಿಶ್ಚಿಯನ್ ಪರಿಷ್ಠ ಜಾತಿ ಪರಿಷ್ಠ ಪಂಗಡ ಅಂತೇಳಿ ಈ ರೀತಿ ಗೊಂದಲವನ್ನು ಸೃಷ್ಟಿ ಮಾಡುವಂಥದ್ದು ಮತ್ತು ಇದ್ರ ಜೊ ಜೊತೆಗೆ ಬಹಳ ಗಂಭೀರವಾಗಿರ್ತಕ್ಕಂಥ ವಿಚಾರ ಅಂತೇಳಿದ್ರೆ ಧರ್ಮದ ವಿಚಾರ ಬಂದಾಗ ಅದನ್ನು ಕೂಡ ಧರ್ಮವನ್ನು ಒಡೆಯತಕ್ಕಂಥ ಕೆಲಸವನ್ನು ಕೂಡ ರಾಜ್ಯ ಸರ್ಕಾರ ಕೈ ಹಾಕಿರ್ತಕ್ಕಂಥದ್ದು ದೊಡ್ಡ ದುರಂತ ಇದು ಎಲ್ಲ ಜಾತಿಗಳಲ್ಲೂ ಕೂಡ ಗೊಂದಲವನ್ನು ಸೃಷ್ಟಿ ಮಾಡಿದ್ದಾರೆ ನಮ್ಮ ಈ ಚಿಂತ ರಾಜಕೀಯ ಚಿಂತನಾ ಶಿಬಿರದಲ್ಲಿ ನಾವೆಲ್ಲರೂ ಸಹ ಒಕ್ಕರಳಿನಿಂದ ಒಂದು ಮಹತ್ತರವಾಗಿರ್ತಕ್ಕಂಥ ಒಂದು ನಿರ್ಣಯವನ್ನು ತೆಗೆದುಕೊಂಡಿದ್ದೇವೆ ಅದೇನಪ್ಪ ಅಂತ ಹೇಳಿದರೆ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಯಾವುದೇ ಜಾತಿಗಳಿರ್ಬೋದು ಯಾವುದೇ ಜಾತಿ ಪಂಥ ಮತ ಯಾವುದೇ ಇದ್ರೂ ಸಹ ಧರ್ಮದ ಕಾಲಮ್ನಲ್ಲಿ ನಾವೆಲ್ಲರೂ ಸಹ ಹಿಂದೂ ಅಂತ ಹೇಳಿನೇ ನಮೂದು ಮಾಡಬೇಕು ಹಿಂದೂ ಅಂಥೇಳಿ ಬರಿಬೇಕು ಆ ಧರ್ಮದ ಕಾಲಂನಲ್ಲಿ ಅಂಥೇಳಿ ನಾವು ಒಕ್ಕರ್ಲಿನಿಂದ ಈ ಒಂದು ಮಹತ್ತರವಾಗಿರ್ತಕ್ಕಂಥ ನಿರ್ಣಯ ನಿರ್ಣಯವನ್ನು ಕೂಡ ಈ ಒಂದು ಶಿಬಿರದಲ್ಲಿ ಇವತ್ತು ತೆಗೆದುಕೊಂಡಿರ್ತಕ್ಕಂಥದ್ದು ಹಾಗಾಗಿ ಎರಡು ದಿನಗಳ ಈ ಶಿಬಿರ ಭಾಳ ಉಪಯುಕ್ತವಾಗಿದೆ ಅನೇಕ ವಿಚಾರಗಳು ಚರ್ಚೆ ಆಗಿದೆ ಪಕ್ಷ ಸಂಘಟನೆ ಬಲಪಡಿಸ್ತಕ್ಕಂಥ ನಿಟ್ಟಿನಲ್ಲೂ ಕೂಡ ಅನೇಕ ವಿಚಾರಗಳು ಚರ್ಚೆ ಆಗಿದೆ ಒಟ್ಟಾರೆಯಾಗಿ ಎರಡು ದಿನಗಳು ಭಾಳ ಒಳ್ಳೆಯ ವಾತಾವರಣದಲ್ಲಿ ನಮ್ಮ ಹೆಚ್ಚಿನ ರಾಜಕೀಯ ಚಿಂತನಾ ಶಿಬಿರ ಭಾಳ ಯಶಸ್ವಿಯಾಗಿ ನೆರವೇರಿದೆ ಎಸ್ ಸರ್ ಧನ್ಯವಾದಗಳು ಕೇಳಂಗಿದ್ದೀರಾ ಕೇಳ್ಬಿಡು ಸರಿ ಅಲ್ಲ ಒಂದು ಶಂಸೆ ಧರ್ಮದ ಕಾಲಂನಲ್ಲಿ ಹಿಂದೂ ಅಂತಾನೆ ಎಲ್ಲರೂ ಎಲ್ಲ ಜಾತಿಗಳು ಉಲ್ಲೇಖ ಮಾಡಬೇಕು ಅನ್ನೋದನ್ನ ಎರಡದು ಜಾತಿ ಉಪಜಾತಿ ಆ ಸಮಾಜದ ಬಿಟ್ಟಿರುವಂಥ ವಿಚಾರ ಅದನ್ನು ಅವ್ರು ತೀರ್ಮಾನ ಮಾಡುವಂಥದ್ದು ಆದರೆ ಧರ್ಮದ ವಿಚಾರದಲ್ಲಿ ಮಾತ್ರ ನಾವೆಲ್ಲರೂ ಸಹ ದೇಶದ ಹಿತದೃಷ್ಟಿಯಿಂದ ರಾಜ್ಯದ ಹಿತದೃಷ್ಟಿಯಿಂದ ನಾವೆಲ್ಲರೂ ಕೂಡ ಹಿಂದೂ ಅಂತೇಳಿ ಬರೆಸ್ಬೇಕು ಅಂತೇಳಿ ತಮ್ಮ ಮೂಲಕ ರಾಜ್ಯದ ಎಲ್ಲ ಜಾತಿ ಸಮಾಜ ಎಲ್ಲ ಮುಖಂಡರಿಗೆ ಮಠಾಧೀಶರಿಗೆ ಗುರು ವಿರಕ್ತರಿಗೆ ಎಲ್ಲ ಮಠದ ಸ್ವಾಮೀಜಿಗಳು ಕೂಡ ನಾವು ವಿನಂತಿಯನ್ನು ಮಾಡ್ತಾ ಇದ್ದೇವೆ ನೋಡಿ ಉಲ್ಟಾ ಹೊಡೆಯುವಂತ ಪ್ರಶ್ನೆಲ್ಲ ಈ ಗೊಂದಲಕ್ಕೆ ತೆರೆ ಹೇಳ್ತೇನೆ ಹೇಳ್ತಾ ಇರ್ತಕ್ಕಂಥ ಸರಿ ಇದೆ ಹಿಂದೆ ಯಡಿಯೂರಪ್ಪನವರು ಪಕ್ಷದ ಹಿರಿಯ ಮುಖಂಡರುಗಳು ಕೂಡ ಧರ್ಮ ವಿಚಾರದಲ್ಲಿ ರುಜು ಮಾಡಿರ್ತಕ್ಕಂಥದ್ದು ಸತ್ಯ ಇದೆ ಅಲ್ಲಗಳಿಲ್ಲ ಆದ್ರೆ ಅದಾದ ನಂತರದಲ್ಲಿ ಕೇಂದ್ರ ಸರ್ಕಾರ ಈಗಾಗಲೇ ತೀರ್ಮಾನ ಮಾಡಿದೆ ಪ್ರತ್ಯೇಕ ಅಥವಾ ಇತರೆ ಕಾಲಮ್ಗೆ ಅವಕಾಶ ಇಲ್ಲ ಪ್ರಾವಿಷನ್ ಇಲ್ಲ ಎರಡು ಸಾವಿರದ ಹದಿಮೂರಲ್ಲೂ ಕೂಡ ಅಂದಿನ ಯು ಪಿ ಎ ಸರ್ಕಾರನೂ ಕೂಡ ಇದೇ ತೀರ್ಮಾನವನ್ನು ಮಾಡಿರ್ತಕ್ಕಂಥದ್ದು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲೂ ಕೂಡ ಕೇಂದ್ರ ಸರ್ಕಾರ ಎನ್ ಡಿ ಎ ಸರ್ಕಾರನೂ ಕೂಡ ಆ ಧರ್ಮದ ವಿಚಾರದಲ್ಲಿ ಸ್ಪಷ್ಟತೆ ನೀಡಿದ್ದಾರೆ ಹಾಗಾಗಿ ಅದ್ರ ಗೊಂದಲ ಇಲ್ಲ ಹಿಂದೆ ಯಾರೇ ಯಡಿಯೂರಪ್ಪನವರಾದಿಯಾಗಿ ಯಾರೇ ಸಹಿ ಮಾಡಿದ್ರೂ ಸಹ ನಮ್ಮ ನಿಲುವುದು ಸ್ಪಷ್ಟವಾಗಿದೆ ಧರ್ಮದ ಕಾಲಂನಲ್ಲಿ ಹಿಂದೂ ಅಂತಲೇ ಉಲ್ಲೇಖ ಮಾಡಬೇಕು ಆ ಒಂದು ನಿರ್ಣಯವನ್ನು ನಮ್ಮ ಇವತ್ತಿನ ಸಭೆಯಲ್ಲಿ ತೀರ್ಮಾನ ಮಾಡಿದ್ದೇವೆ ಥ್ಯಾಂಕ್ ಯು ಧನ್ಯವಾದ ಈಗಾಗಲೇ ನಾವೆಲ್ಲ ಹಿಂದೂ ನಾವೆಲ್ಲ ಒಂದು ಸಿದ್ದರಾಮಯ್ಯ ಸರ್ಕಾರ ಈಗ ಜಾತಿ ಗಣತಿ ಮಾಡುವ ವಿಷಯದಲ್ಲಿ ವಿನಾಕಾರಣ ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇದೆ ಎರಡು ತಿಂಗಳ ಹಿಂದನೆ ನಾಗಮೋಹನ್ ದಾಸ್ ಅವರ ಕಮಿಷನ್ ಮುಖಾಂತರ ಎಸ್ ಸಿ ಜನಾಂಗದ ಜಾತಿ ಗಣತಿ ಆಗಿದೆ ಮತ್ತೊಮ್ಮೆ ಮಾಡತಕ್ಕಂಥದ್ಕ ನಮ್ದು ವಿರೋಧ ಇದೆ ಯಾಕೆ ವಿರೋಧ ಇದೆ ಅಂದ್ರೆ ಮೊದಲು ಮಾಡಿದಂತ ಎರಡು ತಿಂಗಳ ಹಿಂದೆ ಮಾಡಿದಂತ ಜಾತಿ ಗಣತಿಯಲ್ಲಿ ಕ್ರಿಶ್ಚಿಯನ್ ಮಾದರು ಕ್ರಿಶ್ಚಿಯನ್ ಹೊಲೆಯರು ಕ್ರಿಶ್ಚಿಯನ್ ಮಚ್ಚಗಾರರು ಕ್ರಿಶ್ಚಿಯನ್ ಮಿಣಿಮಾದರು ಹೀಗೆಲ್ಲ ಇರಲಿಲ್ಲ ಈಗ ವಿನಾಕಾರಣ ಎಸ್ ಸಿ ಜನಾಂಗದ ಹಿಂದೆ ಕ್ರಿಶ್ಚಿಯನ್ ಇಂದ ಸೇರಿಸ್ತಕ್ಕಂಥ ಹುನ್ನಾರ ಏನದ ಆ ಜನಾಂಗಕ್ಕೆ ಮೀಸಲಾತಿ ಸೌಲಭ್ಯವನ್ನ ತಪ್ಪಿಸಬೇಕು ಅನ್ನೋ ದೃಷ್ಟಿಯಿಂದ ಇದೊಂದು ದೊಡ್ಡ ಇದೆ ಇದನ್ನು ನಾನು ಖಂಡಿಸ್ತೀನಿ ಯಾವ ಕಾರಣಕ್ಕೂ ಎಸ್ ಜನಾಂಗದ ಸರ್ವೆಯನ್ನ ಮಾಡಬಾರ್ದು ಎಸ್ ಜನಾಂಗದ ಗಣತಿಯನ್ನ ಮಾಡಬಾರ್ದು